ಪ್ರತಿ ವರ್ಷವೂ ಒಂದೊಂದು ಧಾರ್ಮಿಕ ಕೇಂದ್ರಗಳಲ್ಲಿ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ. ಈ ಒಂದು ಹುಟ್ಟಿದಬ್ಬನ ವಿಶೇಷವಾಗಿ ಒಂದು ವೃದ್ಧಾಶ್ರಮದಲ್ಲಿ ಆಚರಿಸ್ಬೇಕಂತ ಹೇಳಿ ನಮ್ಮ ಅಣ್ಣನ ಸಮಾನರಾದ ಬಾಬಣ್ಣವರು, ನಮ್ಮ ಕೃಷ್ಣಣ್ಣ ಸೇರಿ ಒಂದೆಲ್ಲ ಒಂದು ಸಹೋದರರು ಒಂದು ಯಾಕೆ ಈ ಥರ ಆಲೋಚನೆ ಮಾಡಿ ಈ ಥರ ಒಂದು ವೃದ್ಧಾಶ್ರಮದಲ್ಲಿ ಮಾಡಿದಾಗ ನಮಗೂ ಕೂಡ ಮನಸ್ಸಿಗೆ ಒಂದು ಸಾರ್ಥಕತೆ ಭಾವನೆ ಬರ್ತೈತೆ ಅಂತ ಹೇಳಿ ನಿರ್ಧಾರ ತಗೊಂಡು ಇವತ್ತೊಂದು ದಿನ ನಮ್ಮ ಒಂದು ಹುಟ್ಟಿದಬ್ಬವನ್ನು ಇವತ್ತು ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಭಾಳ ಮನಸ್ಸಿಗೆ ಸಂತೋಷವನ್ನು ಕೊಡೋ ರೀತಿಯಲ್ಲಿ ಆಚರಣೆ ಮಾಡಿದ್ವಿ.
ಹಿರಿಯರು
ಸಾರ್ಥಕ ಭಾವನೆ ಇದೆ ನೋಡಿ. ಹಿರಿಯರು ಭಾಳಷ್ಟು ಹಿರಿಯರ ಆಶೀರ್ವಾದದಿಂದನೇ ಏನಾದರೂ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಎಲ್ಲ ಹಿರಿಯರ ಜೊತೆ ನಾನು ಕುತ್ಕೊಂಡು ಊಟ ಮಾಡಿದ್ದು, ಜೊತೆಗೆ ಅವರ ಒಂದು ಆಶೀರ್ವಚನ ಭಾಳ ನಿಜಕ್ಕೂ ಯಾವ ಜನದ ಪುಣ್ಯ ಇದ್ದರೆ ನಾನು ಇವತ್ತು ಅವ್ರ ಜೊತೆ ಒಂದು ಊಟ ಮಾಡಿರುವಂಥದ್ದು ನಿಜಕ್ಕೂ ನನಗೆ ಸಂತೋಷವನ್ನು ನೀಡುತ್ತೆ.
ಸರ್ ಈ
ಈ ವರ್ಷ ವಿಶೇಷವಾಗಿ ಈಗ ನಮ್ಮ ಜೈ ಫೌಂಡೇಶನ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಹತ್ರಕ್ಕೆ ಬಂದಿದ್ದೀವಿ. ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾನು ನನ್ನ ಮನಸ್ಸಲ್ಲಿ ಭಾಳಷ್ಟು ದಿನಗಳಿಂದ ಅಂದ್ಕೊಂಡಿದ್ದು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ನಡೀತಾ ಇದ್ದೀವಿ.
ಹುಟ್ಟುಹಬ್ಬದ ಪ್ರಯುಕ್ತ
ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಭಾಳಷ್ಟು ನಾವು ನೋಡ್ತಾ ಇದ್ದೀವಿ ತಾಲೂಕಿನಲ್ಲಿ. ಇವತ್ತು ನನ್ನ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ತಾಲೂಕಿನಲ್ಲಿ ಯಾರೇ ಬಡವರು ಒಂದು ಅಶಕ್ತರಿದ್ದಾರೆ, ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ತಾಲೂಕಿನಲ್ಲಿ ಯಾರೇ ಆಗಿರ್ಬೋದು ಕೂಡ ಅಶಕ್ತರಾಗಿರುವಂಥವ್ರು, ಹೃದಯ ಸಮಸ್ಯೆ ತೊಂದರೆ ಇವತ್ತು ಭಾಳಷ್ಟು ಜನ ಹಾಸ್ಪಿಟ್ಲ್ ವೆಚ್ಚ ಭರಿಸೋದು ಕೂಡ ಭಾಳ ಕಷ್ಟ ಆಗ್ತಾದೆ. ಅಂಥವ್ರಿಗೆ ನಾವು ಜೈ ಫೌಂಡೇಶನ್ ವತಿಯಿಂದ ಅವ್ರಿಗೆ ಏನು ಸೂಕ್ತ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ದರೆ ಅದು ಕೂಡ ಮಾಡಿಸಿ, ಅಗತ್ಯ ನೆರವುಗಳನ್ನ ಒದಗಿಸಿ, ಅವ್ರಿಗೆ ಮಾತ್ರೆಗಳನ್ನ ಕೂಡ ಒದಗಿಸ್ಕೊಟ್ಟು ಅವ್ರನ್ನ ಒಂದು ಆರೋಗ್ಯನ ಸುಧಾರಿಸೋ ಮಟ್ಟಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ನಿರ್ಧಾರ ಇವತ್ತು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಯಾರಾದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ಹೃದಯದ ಸಂಬಂಧ ಏನಾದರೂ ತೊಂದರೆಗಳಿದ್ದರೆ ಕೂಡಲೇ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ನೋಂದಾಯಿಸ್ಕೊಳ್ಳಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಅವ್ರಿಗೆ ಸಹಕಾರನ ನೀಡ್ತೀವಿ. ಅವ್ರಿಗೆ ಆರೋಗ್ಯದ ಒಂದು ಸುಧಾರಣೆಗೆ ವ್ಯವಸ್ಥೆ ಮಾಡಿ ಅವರ ಶಸ್ತ್ರಚಿಕಿತ್ಸೆನ ನಾವು ಸಂಪೂರ್ಣವಾಗಿ ನಾವೇ ಭರಿಸ್ತೀವಿ ಅಂತ ಈ ಮೂಲಕ ತಿಳಿಪಡಿಸ್ತೇನೆ. ಮಾಧ್ಯಮ ಮಿತ್ರರು ಕೂಡ ತಾವು ಇದಕ್ಕೆ ಸಹಕರಿಸಬೇಕಂತ ನಾನು ಈ ಮೂಲಕ ತಿಳಿಪಡಿಸ್ತೇನೆ.
ಸರ್, ಬರೀ ತಾಲೂಕಾ ಜಿಲ್ಲಾ ಮಟ್ಟಕ್ಕಾ ಸರ್?
ಈಗ ತಾಲೂಕು ಮಟ್ಟದಲ್ಲಿ ಶುರು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕುಗಳು ಕೂಡ ಇವತ್ತು, ಯಾಕಂದರೆ ನಮ್ಮ ತಾಲೂಕಿನಲ್ಲಿ ನಾನು ಗಮನಿಸಿದ್ದೀನಿ ಕಳೆದ ಒಂದು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಇಲ್ಲಿ ಇದ್ದೋದ್ರಿಂದ ಭಾಳಷ್ಟು ಜನ ಈಗ ನೋಡಿ ಹೃದಯ ಸಮಸ್ಯೆ ಇರೋದೇ ಗೊತ್ತಾಗಲ್ಲ. ಇವತ್ತು ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಇಳಿ ವಯಸ್ಸಿನಲ್ಲಿ ಕೂಡ ಮೊದಲಾದರೆ ಐವತ್ತು ವರ್ಷ ಅರವತ್ತು ವರ್ಷದ ನಂತರ ಹೃದಯಾಘಾತಗಳಾಗ್ತಾ ಇತ್ತು. ಇವತ್ತು ನಾವೊಂದು ಎರಡು ಸಾವಿರದ ಒಂಬತ್ತು ಹತ್ತರಿಂದ ಹೃದಯ ಸಂಬಂಧಿ ಯಾರೇ ತೊಂದರೆ ಬಂದ್ರೂ ಕೂಡ ಅವ್ರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೀವಿ, ಅದು ನಡ್ಸ್ಕೊಂಡ್ಬರ್ತೇವೆ. ಬಟ್ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಹಲವಾರು ಜನಗಳು ಗೊತ್ತಿರಲ್ಲ ಹೃದಯ ಸಮಸ್ಯೆ ಇರುವಂಥದ್ದು. ಕೆಲವರಿಗೆ ಬಡವರಿಗೆ ಗೊತ್ತಿದ್ರೂ ಕೂಡ ಅವರು ಶಸ್ತ್ರಚಿಕಿತ್ಸೆದು ಆ ಒಂದು ವೆಚ್ಚ ಭರಿಸೋದು ಕೂಡ ಅವ್ರಿಗೆ ಶಕ್ತಿ ಇರೋದಿಲ್ಲ. ಅಂಥವ್ರು ಯಾರಿದ್ರೂ ಕೂಡ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ಅವ್ರು ನೋಂದಾಯಿಸ್ಕೊಂಡ್ರೆ ನಾವು ಸದಾ ರೆಡಿ ಇರ್ತೀವಿ ಸರ್. ಅವ್ರಿಗೆ ಸ ಶಸ್ತ್ರಚಿಕಿತ್ಸೆಗೆ ಸಹಾಯ ಮಾಡಿ ಅವ್ರಿಗೆ ಅಗತ್ಯ ಸೌಲಭ್ಯಗಳು ಒದಗಿಸೋಕ್ಕೆ ನಾವು ರೆಡಿ ಇರ್ತೀವಿ ಸರ್.
ಸರ್, ಆ ಆ ರೀತಿ ಒಂದು ಪೇಷಂಟ್.
ಈಗ ಜೈ ಫೌಂಡೇಶನ್ ಕಚೇರಿ ಇದೆ ಡಿವೈನ್ ಸಿಟಿಯಲ್ಲಿ. ಡಿವೈನ್ ಸಿಟಿ ನಮ್ಮ ಕಚೇರಿಗೆ ಬಂದು ಅವರ ಒಂದು ಡೀಟೇಲ್ಸ್ ಕೊಟ್ಟಾಗ ನಾವು ಅವ್ರಿಗೆ ಆಂಬುಲೆನ್ಸ್ ಮುಖಾಂತರವಾಗಿ ಅವ್ರಿಗೆ ಫಸ್ಟ್ ಚೆಕಪ್ ಏನು ಮಾಡಿಸುವಂಥ ವ್ಯವಸ್ಥೆ ಮಾಡಿ ಅವ್ರಿಗೆ ಏನೇನು ಅವಶ್ಯಕತೆ ಇದೆ, ಶಸ್ತ್ರಚಿಕಿತ್ಸೆ ಆಂಜಿಯೋಗ್ರಾಮ್ ಅವಶ್ಯಕತೆ ಇದೆ ಅಥವಾ ಹಾರ್ಟಲ್ಲಿ ಹೋಲಿದ್ರೆ ಗೊತ್ತಾಗೋದಿಲ್ಲ ಕೆಲವು. ಆ ಒಂದು ಪರೀಕ್ಷೆ ನಡೆಸಿದಾಗ ಅದು ಆಚೆಗೆ ಬರುತ್ತೆ. ಅಂಥದ್ದು ಏನಿದ್ರು ಕೂಡ ನಾವು ವೆಚ್ಚ ಭರಿಸಿ ಅದನ್ನು ಅವ್ರಿಗೆ ಒಂದು ಒಳ್ಳೆ ಆರೋಗ್ಯದ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಕೈಲಾದ ಸೇವೆ ನಾವು ಮಾಡೋದಕ್ಕೆ ರೆಡಿ ಇರ್ತೀವಿ ಸರ್. ಇದು ಈ ಒಂದು ಹುಟ್ಟುಹಬ್ಬದ ದಿನ ನಾವು ನಿರ್ಧಾರ ತಗೊಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ.
Okay sir.
ತಮ್ಮ ಮಾಧ್ಯಮದ ಮಿತ್ರರ ಸಹ ಸಹಕಾರ ಹಾಗೂ ಸಲಹೆಗಳಿಂದ ನಮ್ಗೆ ಅವಶ್ಯಕತೆ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಈ ಮೂಲಕ.
Thank you.